ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಈ ಅಂಬಾನಿ ಮನೇಲಿ ಮದುವೆ ಆದಾಗಿಂದ ಕರೆನ್ಸಿ ರೇಟ್ಗಳೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆಪ್ಪ.
ರೀ ರೀ ರೀ,
ಏನೇ ನೀನು ಯಾವಾಗಲೂ ಒಂದೇ ಟೋನಲ್ಲಿ ಕೂಗ್ತಾ ಬರ್ತೀಯಲ್ಲ, ಅದನ್ನು ಕೇಳಿ ಕೇಳಿ ನನಗೆ ಬೇಜಾರಾಗಿದೆ, ಇನ್ನು ಜನರಿಗೇನಾಗಬೇಡ.
ಮದುವೆ ಹೊಸ್ತ್ರಲ್ಲಿ ರತ್ನ ನೀನ್ ಮಾತಾಡಿದ್ರೆ ಕೋಗಿಲೆ ಹಾಡ್ದಂಗಿದೆ ಅಂತ ಹೇಳ್ತಾ ಇದ್ರಿ, ಈಗ ನೋಡಿದ್ರೆ ಹೀಗೆ ಹೇಳ್ತಿದ್ದೀರಾ.
ಹ್ಞೂ ಕಣೆ, ಮನುಷ್ಯಂಗೆ ವಯಸ್ಸಾಗ್ತಾ ಆಗ್ತಾ ಬುದ್ಧಿ ಬರುತ್ತೆ.
ಅದು ಬಿಡಿ, ನಾನು ಏನು ಹೇಳಕ್ ಬಂದೆ ಅಂದ್ರೆ,
ನೋಡಮ್ಮ, ನಂದಕುಮಾರನ ಮದುವೆ ವಿಷಯ ಮಾತಾಡೋಕೆ ಬಂದಿದ್ರೆ ಒಂದು ಕ್ಷಣ ಕೂಡ ಇಲ್ಲಿರ್ಬೇಡ, ಈಗಲೇ ಹೊರಟುಬಿಡು.
ರೀ ಪಾಪ ರೀ, ಯಾಕೆ ಹಾಗಂತೀರಾ?
ಅವನಂಥ ಬೇಜವಾಬ್ದಾರಿನ ನಾನು ಎಲ್ಲೂ ನೋಡಿಲ್ಲ ಕಣೆ. ಅವನಿಗೆ ಮದುವೆ ಬೇರೆ ಕೇಡು. ನೋಡೆ, ಇವತ್ತಿಗೆ ಅವನು ನಿನ್ನ ತಮ್ಮನ ಮನೆಗೆ ಹೋಗಿ 20 ದಿನ ಆಯಿತು. ಮನೆಗೆ ಬರ್ಬೇಕನ್ನೋ ಜವಾಬ್ದಾರಿ ಬೇಡ ಅವನಿಗೆ. ಇಂಥವನಿಗೆ ಮದುವೆ ಮಾಡಿದ್ರೆ ಒಂದು ಹೆಣ್ಮಗಳು ಜೀವನ ನಾವೇ ಕೈಯಾರ ಹಾಳು ಮಾಡ್ದಂಗಾಗತ್ತೆ.
ರೀ, ಒಂದು ವಿಷಯ ಹೇಳಬೇಕಿತ್ತು.
ಏನು ವಿಷಯ ಹೇಳು.
ನಿನ್ನೆ ರಾತ್ರಿ ನಂದಕುಮಾರ ಮನೆಗೆ ಬಂದಿದ್ದ ರೀ.
ಏನು, ನಂದಕುಮಾರ ನಿನ್ನೆ ರಾತ್ರಿ ಮನೆಗೆ ಬಂದಿದ್ನ? ಏನು ಹೇಳ್ತಿದೀಯ ನೀನು? ಲೇ, ಕನ್ಸ್ಗಿನ್ಸೇನಾರು ಕಂಡೇನೆ ನೀನು?
ರೀ ಏನಂತೀರಾ?
ಮತ್ತಿನ್ನೇನೆ, ನಿನ್ನೆ ರಾತ್ರಿ ನಾನು ಮನೆಯಲ್ಲೇ ಇದ್ದೆ, ಮಗ ಬಂದು ಹೋಗಿದ್ದಾನೆ ಅಂತಿದ್ಯಾ, ನನಗೆ ಗೊತ್ತಿಲ್ಲ.
ರೀ, ಅವನು ಬರುವಾಗ ತುಂಬ ರಾತ್ರಿಯಾಗಿತ್ತು, ನೀವು ಮಲ್ಕೊಂಡಿದ್ರಿ. ನನ್ನನ್ನು ಮಾತಾಡ್ಸ್ಕೊಂಡು ಹಾಗೆ ಹೊರಟೋದ.
ಏನು, ಬಂದು ನಿನ್ನನ್ನು ಮಾತಾಡ್ಸ್ಕೊಂಡು ಹೋದ್ನ? ನಿನಗೆ ಏನೋ ಆಗಿದೆ ಕಣೆ, ಏನೇನೋ ಮಾತಾಡ್ತಿದ್ಯಾ? ಮಾವನ ಮನೆಯಿಂದ ಬಂದು ನಿನ್ನನ್ನು ಮಾತಾಡ್ಸ್ಕೊಂಡು ಮತ್ತೆ ವಾಪಸ್ ಹೋದ್ನ? ಅಲ್ಲಿಂದ ಬಂದಿದ್ದ್ಯಾಕೆ ಮತ್ತೆ ವಾಪಸ್ ಹೋಗಿದ್ದ್ಯಾಕೆ?
ಅದೊಂದು ದೊಡ್ಡ ಕತೆ ರೀ. ಅವನು ದಿನಾ ರಾತ್ರಿ ಊಟ ಆದ್ಮೇಲೆ ನನಗೆ ಫೋನ್ ಮಾಡ್ತಿದ್ನಾ, ಹಾಗೆ ನಿನ್ನೆನೂ ಕಾಲ್ ಮಾಡಿದಾನೆ.
ಎಷ್ಟೇ ಟ್ರೈ ಮಾಡಿದ್ರು ಕಾಲ್ ಹೋಗ್ತಾ ಇರ್ಲಿಲ್ವಂತೆ. ತಮ್ಮನ ಮನೆ ಹತ್ರ ನೆಟ್ವರ್ಕ್ ಸಮಸ್ಯೆ ಅಲ್ವಾ, ಹಾಗಾಗಿ ಸ್ವಲ್ಪ ಮುಂದೆ ಹೋಗಿ ಟ್ರೈ ಮಾಡೋಣ ಅಂತ ಬಂದಿದ್ದಾನೆ. ಅವನ ಗ್ರಾಚಾರಕ್ಕೆ ಅಲ್ಲೂ ಫೋನ್ ಸಿಕ್ಕಿಲ್ಲ. ಮತ್ತೆ ಸ್ವಲ್ಪ ದೂರ ಬಂದು ಫೋನ್ ಟ್ರೈ ಮಾಡಿದ್ದಾನೆ, ಅಲ್ಲೂ ಫೋನ್ ಸಿಕ್ಕಿಲ್ಲ. ಹಾಗೆ ಸಂಜೆ ಆಗಿ 7 ಗಂಟೆಯಿಂದ ನೆಟ್ವರ್ಕ್ ಹುಡ್ಕೊಂಡು ಹುಡ್ಕೊಂಡು ಬಂದು 1 ಗಂಟೆ ಹೊತ್ತಿಗೆ ಮನೆ ಹತ್ರ ಬಂದ್ಬಿಟ್ಟಿದ್ದಾನೆ.
ಏನೋ 20 ಕಿಲೋಮೀಟ್ರು ರಾತ್ರೋ ರಾತ್ರಿ ಒಬ್ಬನೇ ನಡ್ಕೊಂಬಂದ?
ಹ್ಞೂ ರೀ,
ಎಪ್ಸೋದಲ್ವ ನನ್ನನ್ನು?
ನಾನು ಅವನಿಗೆ ಅದನ್ನೇ ಹೇಳ್ದೆ, ಈ ಕತೆ ಕೇಳಿದ್ರೆ ನೀವು ಬೈತೀರಾ ಅಂತ ಹೇಳಿ ನಿಮ್ಮನ್ನು ಮಾತಾಡ್ಸ್ದೆ ಹಾಗೆ ಹೋದ.
ಅದೇನೋ ಸರಿ, ಅಲ್ಲಿಂದ ಇಲ್ಲಿ ತನಕ ಅವನಿಗೆ ನೆಟ್ವರ್ಕ್ ಸಿಗ್ಲೇ ಇಲ್ವಾ ಎಲ್ಲೋ?
ಅವನು ಹಾಗೆ ಅನ್ಕೊಂಡಿದ್ದ ರೀ. ಮನೆಗೆ ಬಂದ್ಮೇಲೆ ಗೊತ್ತಾಗಿದ್ದು ಕಾಲ್ ಹೋಗದೆ ಇದ್ದಿದ್ದು ನೆಟ್ವರ್ಕ್ ಇಲ್ಲ ಅಂತಲ್ಲ,
ಮತ್ತಿನ್ಯಾಕೆ?
ಮೊನ್ನೆಗೆ ರೀಚಾರ್ಜ್ ಖಾಲಿಯಾಗಿ ರೀಚಾರ್ಜ್ ಮಾಡಿಸಿಲ್ಲ ಅಂತ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ಏನು ದಂಡಿ, ಈ ಮೀಟಿಂಗ್ ಎಲ್ಲ ಬೇಕಿತ್ತಾ?
ಅವರಾಗೆ ಬರ್ಲಿಕ್ಕೆ ಹೇಳಿದಾರೆ ದನಿ, ನೋಡೋಣ ಏನಾಗುತ್ತೆ ಅಂತ. ಈ ಮಣಿ ಬ್ರದರ್ಸು ಅಷ್ಟು ಸುಲಭ ಅಲ್ಲ ದನಿ. ಇಲ್ಲಿ ನೀವು ಹೇಗೋ ಹಾಗೇನೆ ಹೆಗ್ಗರಳ್ಳಿ ಸುತ್ತಮುತ್ತ ಅವರಿಗೂ ಅಷ್ಟೇ ಹೆಸರಿದೆ. ಅವರಿಬ್ಬರು ಅಣ್ಣ ತಮ್ಮ, ಕಾಡಾಮಣಿ ಕೊಟ್ಟೋಮಣಿ ಅಂತ, ಚೆನ್ನೈ ಮೂಲದವರು. ಮೊದಲು ಡ್ರೈವಿಂಗ್ ಅಂತ ಹೇಳಿ ಬಂದು ಸೇರ್ಕೊಂಡವರು ಈಗ ಅಂತೂ ಸಿಕ್ಕಾಪಟ್ಟೆ ಆಸ್ತಿ ಮಾಡಿಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ ದನಿ, ಇವರು ಡೂಪ್ಲಿಕೇಟ್ ಟೀ ಪುಡಿ ದಂಧೆ ಮಾಡಿ ತುಂಬ ದೊಡ್ಡದಾಗಿ ಬೆಳೆದಿದ್ದಾರೆ. ಇವರು ಟೀ ಪುಡಿ ದುಬೈಗೆಲ್ಲ ಸಪ್ಲೈ ಆಗುತ್ತೆ ದನಿ. ಆದರೆ ಯಾವುದೇ ಪ್ಯಾಕೆಟಲ್ಲೂ ಒರಿಜಿನಲ್ ಟೀ ಪುಡಿ ಇರೋದಿಲ್ಲ. ಪಕ್ಕ ಖಜೂರ್ ನನ್ನ ಮಕ್ಕಳು.
ನಮಸ್ಕಾರ ದಣಿ, ಕಟಾರಿ ದಣಿ.
ಏನ್ ದಂಡಿ, ನಿಮ್ ದಣಿ ಜಾಸ್ತಿ ಮಾತಾಡಲ್ಲಲ್ಲ?
ಮಾತಲ್ಲೇನಿದೆ, ಮಾಡೋ ಕೆಲಸದಲ್ಲಿರೋದು. ಮೀಟಿಂಗ್ ಯಾಕೆ?
ನರಿನೇ ಆಗಲಿ ತೋಳನೇ ಆಗಲಿ ಕಟಾರನೇ ಆಗಲಿ ಅವ್ರವ್ರ ಬೋಂಡಲ್ಲಿದ್ರೇ ಚಂದ ಅಲ್ವಾ ದಣಿ?
ನಾವ್ ಹೇಳಿದ್ದು ಸರಿ ಇದೆಯಲ್ವಾ ದಂಡಿ?
ಕಟಾರೆ ನರಿನೂ ಅಲ್ಲ ತೋಳನೂ ಅಲ್ಲ, ಅದನ್ನೆಲ್ಲ ಬೇಟೆ ಆಡುವ ಬೇಟೆಗಾರ.
ಬೇಟೆಗಾರ.
<laughs> ಬೇಟೆಗಾರರು ನಮ್ಮ ಜಾಗಕ್ಕೆ ಬಂದರೆ ಅವರೇ ಬೇಟೆ ಆಗ್ಬಿಡ್ತಾರೆ.
ಏನ್ ಹೇಳ್ತಿದ್ಯಾ ನೀನು?
ಹೆಗ್ಗಾರಹಳ್ಳಿ ಹತ್ರ 30 ಎಕರೆ ಜಾಗ ತಗೊಳಕ್ ನೋಡ್ತಿದಾರೆ ಕಟಾರ್ರೆ.
ಹೆಗ್ಗಾರಹಳ್ಳಿ ದಾಸನ ಕಟ್ಟೆ ಅಲ್ಲ, ಅಲ್ಲಿ ಯಾರ ಎಂಟ್ರಿನೂ ಇರಬಾರ್ದು.
ಏನು ವಾರ್ನಿಂಗ್ ಮಾಡ್ತಿದ್ದೀರಾ?
ಚೇಚೆ ವಾರ್ನಿಂಗ, ನಾವಂತ ಜನ ಅಲ್ಲಪ್ಪ, ಹಾಗೆ ಒಂಚೂರು ಹೇಳೋಗೋಣ ಅಂತ ಬಂದಿದ್ದು. ನಾಳೆ ದಿನ ಮಣಿ ಹೇಳ್ದೆ ಕೇಳ್ದೆ ಏನೋ ಮಾಡಿಬಿಟ್ಟ ಅಂತ ಹೇಳ್ಬಾರ್ದಲ್ಲ ನೀವು. ನಾಳೆ ತಿರುಪತಿ ಹೋಗಬೇಕು, ಹೋಗಿ ಬರುವಷ್ಟರಲ್ಲಿ ಅಡ್ವಾನ್ಸ್ ಕೊಟ್ಟಿರೋ ಕಟಾರೆ ವಾಪಸ್ ತಗೊಂಡಿರ್ತಾರಲ್ಲ. ದಂಡಿ, ನಿಮ್ಮ ದಣಿ ಸ್ವಲ್ಪ ತಿಳಿಸಿ ಹೇಳಮ್ಮ. ಬರ್ಲಾ ದಣಿ?
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.